ಪರಿಸ್ಥಿತಿ ನಮ್ಮ ಪರಿಸ್ಥಿತಿ ಏನಾಗಿತ್ತು ಅಂದ್ರೆ, ನಾವು ಪ್ರೈಮರಿ ಶಾಲೆ ಇದ್ದಾಗ ಒಂದು ಹಾಡ ಹೇಳಿದ್ರು ಸರ್ ನಮಗೆ. ಒಂದು ಎರಡು ಬಾಳೆಲೆ ಹರಡು, ಮೂರು ನಾಲ್ಕು ಅನ್ನವ ಹಾಕು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಯಕ್ಕೆ ದಂಟು, ಒಂಬತ್ತು ಹತ್ತು ಎಲೆ ಮುದುರಿತ್ತು, ಒಂದರಿಂದ ಹತ್ತು ಹೀಗಿತ್ತು, ಊಟದ ಆಟ ಮುಗಿದಿತ್ತು. ಇದು ಅವಾಗಿತ್ತು ಸರ್. ಈ ಒಂದು ತಿಂಗಳದಿಂದ ಹಾಡು ಬೇರೆ ಆಗಿತ್ತು ಸರ್. ಒಂದು ಎರಡು ಬಣ್ಣಗಳ ಎರಡು, ಒಂದು ಎರಡು ಬಣ್ಣಗಳ ಎರಡು, ಮೂರು ನಾಲ್ಕು ಲೆಕ್ಕವು ಹಾಕು, ಐದು ಆರು ಡಿನ್ನರವು ಜೋರು, ಐದು ಆರು ಡಿನ್ನರವು ಜೋರು, ಏಳು ಎಂಟು ಯಾರ ಕಡೆಗೆ ನಂಟು, ಏಳು ಎಂಟು ಯಾರ ಕಡೆಗೆ ನಂಟು, ಒಂಬತ್ತು ಹತ್ತು ದೆಹಲಿಗೆ ಹತ್ತು, ಒಂಬತ್ತು ಹತ್ತು ದೆಹಲಿಗೆ ಹತ್ತು, ಒಂದರಿಂದ ಹತ್ತು ಭಿನ್ನಮತದ ಆಟ ಹೀಗಿತ್ತು, ಹೈಕಮಾಂಡ್ ತಲೆ ಕೆಡಿಸಿತ್ತು, ಕರ್ನಾಟಕವನ್ನ ಕಾಂಗ್ರೆಸ್ ಹಾಳಿಗೆಡವಿತ್ತು. ಧನ್ಯವಾದ ಸರ್.
ಲಕ್ಷ್ಮಿ.